ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದಾ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗಲಿಕ್ಕೆ ಸಂಪೂರ್ಣ ಪುರುಷಾರ್ಥ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ನೆನಪು ಮತ್ತು ವಿದ್ಯೆಯ ಮೇಲೆ ಗಮನ ಕೊಡಬೇಕಾಗಿದೆ. ಪ್ರಶ್ನೆ: ತಾವು ಮಕ್ಕಳು ಬಹಳ ದೊಡ್ಡ ವ್ಯಾಪಾರಿಯಾಗಿದ್ದೀರಾ. ತಾವು ಸದಾ ಯಾವ ಮಾತಿನ ಮೇಲೆ ಗಮನ ಕೊಟ್ಟು ವಿಚಾರ ಮಾಡಬೇಕು? ಉತ್ತರ: ಸದಾ ನಷ್ಟ ಹಾಗೂ ಲಾಭ ಲಾಭದ ಬಗ್ಗೆ ವಿಚಾರ ಮಾಡಿ. ಒಂದು ವೇಳೆ ಇದರ ಬಗ್ಗೆ ವಿಚಾರ ನಡೆಸದಿದ್ರೆ ಪ್ರಜೆಗಳಲ್ಲಿ ದಾಸದಾಸ್ಯರಾಗಬೇಕಾಗತ್ತೆ. ತಂದೆ ಇಪ್ಪತ್ತೊಂದು ಜನ್ಮಗಳ ರಾಜ್ಯದ ಯಾವ ಆಸ್ತಿಯನ್ನು ಕೊಡ್ತಾರೆ ಅದನ್ನು ಕಳ್ ಕಳ್ಕೊಳ್ತೀರಾ. ಆದ್ದರಿಂದ ತಂದೆಯ ಜೊತೆ ಪೂರ್ಣ ವ್ಯಾಪಾರವನ್ನು ಮಾಡಬೇಕು. ತಂದೆ ದಾತ ಆಗಿದರೆ ತಾವು ಮಕ್ಕಳು ಸುದಾಮನ ರೀತಿ ಒಂದು ಮುಷ್ಟಿಯಷ್ಟು ಅವಲಕ್ಕಿಯನ್ನು ಕೊಡ್ತೀರಾ ಹಾಗೂ ವಿಶ್ವದ ಚಕ್ರಾಧಿಪತ್ಯವನ್ನು ಪಡಿತೀರಾ. ಓಂ ಶಾಂತಿ. ಮಕ್ಕಳು ಇಲ್ಲಿ ಕುಳಿತುಕೊಂಡಿದ್ದೀರಾ, ಇದಂತೂ ಶಾಲೆಯಾಗಿದೆ. ಇದು ಯಾವುದೇ ಸತ್ಸಂಗ ಅಲ್ಲ. ಮಹಾತ್ಮರು, ಬ್ರಾಹ್ಮಣರು ಅಥವಾ ಯಾವುದೇ ಸನ್ಯಾಸಿಗಳ ಮುಂದೆ ಕುಳಿತುಕೊಂಡಿಲ್ಲ. ಸ್ವಾಮಿಗಳು ಕೋಪಗೊಂಡಿದ್ದಾರೆ ಅನ್ನೋ ಯಾವುದೇ ಭಯದ ಮಾತು ಕೂಡ ಇಲ್ಲಿ ಇರೋದಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಂದಾದರೂ ಸಾಧು ಸನ್ಯಾಸಿಗಳನ್ನು ಮನೆಗೆ ಕರ್ಕೊಂಡು ಬಂದರೆ ಅವರ ಕಾಲನ್ನು ತೊಳೆದು ಆ ನೀರನ್ನು ಕುಡಿತಾರೆ. ಇವರಂತೂ ತಂದೆ ಆಗಿದ್ದಾರೆ ಅಲ್ವಾ? ಮನೆಯಲ್ಲಿ ಮಕ್ಕಳು ಎಂದಾದರೂ ತಂದೆಗೆ ಭಯ ಪಡ್ತಾರಾ? ತಾವಂತೂ ತಂದೆಯ ಜೊತೆ ತಿಂತಾ ಕುಡಿತಾ ಆಟ ಆಡ್ತೀರಾ. ಸನ್ಯಾಸಿ ಗುರುಗಳ ಜೊತೆಯಲ್ಲಿ ಈ ರೀತಿ ಮಾಡ್ತಾರಾ? ಅಲ್ಲಂತೂ ಇಡೀ ದಿನ ಗುರುಗಳೇ ಗುರುಗಳೇ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಆ ರೀತಿ ಮಾಡಬಾರ್ದು. ಇವರಂತೂ ತಂದೆ ಆಗಿದ್ದಾರೆ, ಗುರುವಿನಿಂದ ಅವರ ಆಸ್ತಿ, ಶಿಕ್ಷಕರಿಂದ ಅವರ ಆಸ್ತಿ ಸಿಗತ್ತೆ. ತಂದೆಯದಂತೂ ಆಸ್ತಿ ಸಿಗತ್ತೆ. ಮಗು ಜನ್ಮ ಪಡೆದ್ರೆ ವಾರಸ್ದಾರ ಆಗ್ತಾರೆ. ಇಲ್ಲಿಯೂ ಕೂಡ ತಂದೆ ಮಕ್ಕಳಾದರೆ ತಂದೆಯನ್ನು ಗುರುತಿಸಿದ್ರೆ ಸಾಕು, ನಾವು ಸ್ವರ್ಗಕ್ಕೆ ಮಾಲೀಕರಾಗ್ತೇವೆ. ತಂದೆನೇ ಸ್ವರ್ಗದ ರಚಯಿತಾಗಿದ್ದರೆ ಈ ಲಕ್ಷ್ಮೀನಾರಾಯಣರು ಸ್ವರ್ಗದ ರಾಜ್ಯವನ್ನು ಹೇಗೆ ಮತ್ತು ಎಲ್ಲಿಂದ ಪಡೆದ್ರು ಇದು ಯಾರಿಗೂ ಕೂಡ ಗೊತ್ತಿಲ್ಲ. ತಮಗೆ ಗೊತ್ತಿದೆ, ನಾವು ಇವ್ ಇವರಂತೆ ಆಗಿದ್ವಿ, ಮತ್ತೆ ಆಗ್ತಾ ಇದ್ದೇವೆ. ಮನುಷ್ಯರಂತೂ ಇವರು ಯಾರು, ನಾವು ಯಾರನ್ನು ಪೂಜಿಸ್ತೇವೆ ಅನ್ನೋ ಯಾವುದೇ ಚಿಂತೆಯನ್ನು ಕೂಡ ಮಾಡೋದಿಲ್ಲ. ಶಿವನ ಮಂದಿರಕ್ಕೆ ಹೋಗಿ ಕೇವಲ ಅಭಿಷೇಕ ಮಾಡಿ ಬರ್ತಾರೆ, ಆದರೆ ಏನನ್ನೂ ಕೂಡ ತಿಳ್ಕೊಂಡಿಲ್ಲ. ನಾವು ಈ ಮೃತ್ಯುಲೋಕದ ಶರೀರವನ್ನು ಬಿಟ್ಟು ಅಮರ ಲೋಕಕ್ಕೆ ಹೋಗ್ತಾ ಇದ್ದೇವೆ ಅನ್ನೋ ಅನುಭವ ನಿಮಗೆ ಈಗ ಆಗ್ತಾ ಇದೆ. ಪ್ರಾಪ್ತಿ ಎಷ್ಟು ದೊಡ್ಡದಾಗಿದೆ. ಭಕ್ತಿ ಮಾರ್ಗದಲ್ಲಿ ಏನೂ ಕೂಡ ಪ್ರಾಪ್ತಿ ಇಲ್ಲ. ತಂದೆ ಸ್ವಯಂ ಹೇಳ್ತಾರೆ, ನಾನು ಹನ್ನೆರಡು ಜನ ಗುರುಗಳನ್ನ ಮಾಡಿಕೊಂಡಿದ್ದೆ, ಅದೆಲ್ಲನೂ ಕೂಡ ವ್ಯರ್ಥ ಆಯಿತು.
ಇನ್ನಷ್ಟು ಕೆಳಗಡೆ ಇಳಿತಾ ಬಂದಿದ್ದೇನೆ ಅಂತ ಈಗ ಅರ್ಥ ಆಗತ್ತೆ. ಆದರೆ ಇದು ಕೂಡ ಡ್ರಾಮಾದಲ್ಲಿ ನಿಶ್ಚಿತ ಆಗಿದೆ. ಯಾರ ಜೊತೆಯಲ್ಲಿಯೂ ಕೂಡ ನಮಗೆ ಶತ್ರುತ್ವ ಇಲ್ಲ. ನಮ್ಮದು ಒಬ್ಬ ತಂದೆಯೊಂದಿಗೆ ಮಾತ್ರನೇ ಪ್ರೀತಿ ಇದೆ. ತಾವು ಕ್ಲಾಸ್ನ ಒಳಗಡೆ ಬಂದಾಗ ಈ ಚಿತ್ರಗಳನ್ನು ನೋಡಿ ಖುಷಿಯಾಗಬೇಕು, ನಾವು ಓದಿ ಇಂತಹವರು ಆಗ್ತೇವೆ ಅಂತ. ಈ ರಾಜಧಾನಿ ಹೇಗೆ ಸ್ಥಾಪನೆ ಆಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ತಬ್ಬಿಬ್ಬಾಗಬೇಡಿ. ತಂದೆ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಆದರೂ ಕೂಡ ಆಶ್ಚರ್ಯವಾಗಿ ಕೇಳ್ತಾರೆ, ಹೇಳ್ತಾರೆ, ಓಡೋಗ್ತಾರೆ, ಮಾಯೆಗೆ ವಶ ಆಗ್ಬಿಡ್ತಾರೆ. ಅವ್ರಿಗೆ ದ್ರೋಹಿಗಳು ಅಂತ ಹೇಳಲಾಗತ್ತೆ. ಅವರು ಒಂದು ರಾಜಧಾನಿಯಿಂದ ಮತ್ತೊಂದು ರಾಜಧಾನಿಗೆ ಹೋಗ್ತಾರೆ. ತಂದೆ ಎಷ್ಟೊಂದು ಚೆನ್ನಾಗಿ ಪುರುಷಾರ್ಥ ಮಾಡಿಸ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಅಲಿತಾ ಇರ್ತಾರೆ. ದಾನ, ಪುಣ್ಯ, ತೀರ್ಥಯಾತ್ರೆ, ವ್ರತ, ನಿಯಮ ಇತ್ಯಾದಿಗಳನ್ನು ಬಹಳ ಮಾಡ್ತಾರೆ. ಸಾಕ್ಷಾತ್ಕಾರ ಆದರೆ ಏನಾಯಿತು? ಏರುವ ಕಲೆ ಅಂತೂ ಆಗಿಲ್ಲ, ಮತ್ತಷ್ಟು ಇಳಿಯುವ ಕಲೆ ಆಯಿತು. ನಿಮ್ಮದು ದಿನ ಪ್ರತಿದಿನ ಏರುವ ಕಲೆ ಆಗಿದೆ, ಉಳಿದವರೆಲ್ಲರದೂ ಕೂಡ ಇಳಿಯುವ ಕಲೆ. ಗುರುಗಳು ಕೂಡ ಜ್ಞಾನವನ್ನು ಬ್ರಹ್ಮನ ಹಗಲು ಅಂತ ಹೇಳ್ತಾರೆ, ಭಕ್ತಿ ಬ್ರಹ್ಮನ ರಾತ್ರಿ ಅಂತ ಹೇಳ್ತಾರೆ. ಜ್ಞಾನ ಹಾಗೂ ಭಕ್ತಿಯಲ್ಲಿ ಹಗಲು ರಾತ್ರಿಯಷ್ಟು ವ್ಯತ್ಯಾಸ ಇದೆ. ಜ್ಞಾನದಿಂದ ಸುಖ ಸಿಗುತ್ತೆ. ತಂದೆ ಎಷ್ಟೊಂದು ಸಹಜವಾಗಿ ತಿಳಿಸ್ತಾರೆ. ತಾವೇ ವಿಶ್ವಕ್ಕೆ ಮಾಲೀಕರಾಗಿದ್ರಿ ಮತ್ತು ತಾವೇ ಇಳಿತಾ ಬಂದಿದ್ದೀರಾ. ತಂದೆ ತಿಳಿಸ್ತಾರೆ, ಕೇವಲ ತಮ್ಮನ್ನ ಆತ್ಮ ಅಂತ ತಿಳ್ಕೊಳ್ಳಿ. ಆತ್ಮ ಅಂತೂ ಅವಿನಾಶಿಯಾಗಿದೆ. ಆತ್ಮನೇ ಹೇಳತ್ತೆ, ಏ ಅವಿನಾಶಿ ತಂದೆನೇ, ತಂದೆಯೇ ತಾವು ಬಂದು ನಮ್ಮನ್ನ ಪಾವನ ಮಾಡಿ. ಇದರಲ್ಲಿ ಮುಕ್ತಿ, ಜೀವನ್ ಮುಕ್ತಿ ಎಲ್ಲನೂ ಕೂಡ ಬರುತ್ತೆ. ಭಕ್ತಿಯಲ್ಲಿ ನಾವು ಏನನ್ನೂ ತಿಳ್ಕೊಂಡಿಲ್ಲ, ಹುಡುಕ್ತಲೇ ಇದ್ವಿ ಅನ್ನೋದು ಈಗ ನಿಮಗೆ ಗೊತ್ತಿದೆ. ಹೇ ಭಗವಂತ, ನಮ್ಮ ಮೇಲೆ ದಯೆ ತೋರಿಸಿ ಅಂತ ಆಡ್ತಾ ಇದ್ವಿ. ಭಗವಂತ ಅಂತ ಹೇಳೋದ್ರಿಂದ ಎಷ್ಟೊಂದು ರುಚಿ ಅನಿಸೋದಿಲ್ಲ, ಅಷ್ಟೊಂದು ಟೇಸ್ಟ್ ಸಿಗೋದಿಲ್ಲ, ಆಸ್ತಿ ನೆನಪಿಗೆ ಬರೋದಿಲ್ಲ. ಸರ್ವಶ್ರೇಷ್ಠ ಶಿವ ತಂದೆ ಅಂತ ಹೇಳ್ತೀರಾ ಅಂದಾಗ ತಕ್ಷಣ ಆಸ್ತಿನೂ ಕೂಡ ನೆನಪಿಗೆ ಬರುತ್ತೆ. ಇದು ರಾವಣ ರಾಜ್ಯ ಅನ್ನೋದು ಈಗ ನಿಮಗೆ ಗೊತ್ತಿದೆ. ಸತ್ಯಯುಗದಲ್ಲಿ ರಾಮ ರಾಜ್ಯ ಆಗತ್ತೆ. ಈಗಂತೂ ಕಲಿಯುಗ ಆಗಿದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರಿದ್ರು. ಒಂದೇ ಆದಿ ಸನಾತನ ಧರ್ಮ ಇತ್ತು, ಸುಖ ಶಾಂತಿ ಇತ್ತು. ಇಲ್ಲಿ ಮನುಷ್ಯರು ಶಾಂತಿಗೋಸ್ಕರ ಅಲ್ದಾಡ್ತಾ ಇರ್ತಾರೆ. ಸಮ್ಮೇಳನ ಮುಂತಾದವುಗಳಲ್ಲಿ ಎಷ್ಟೊಂದು ಖರ್ಚು ಮಾಡ್ತಾರೆ. ತಾವು ಅವರಿಗೆ ಬರೀಬೋದು ಶಾಂತಿಯ ಸಾಗರ, ಪವಿತ್ರತೆಯ ಸಾಗರ, ಸಂಪತ್ತಿಗೂ ಕೂಡ ಅವರು ಸಾಗರ ಆಗಿದ್ದಾರೆ. ಎಲ್ಲವೂ ಕೂಡ ಅವರಿಂದಲೇ ಸಿಗತ್ತೆ. ಸತ್ಯಯುಗದಲ್ಲಿ ನಾವು ಬಹಳ ಧನವಂತರಾಗಿದ್ವಿ ಅನ್ನೋದು ತಮಗೆ ಗೊತ್ತಿದೆ. ವಿಶ್ವದಲ್ಲಿ ಶಾಂತಿಯಂತೂ ಇತ್ತು. ಉಳಿದ ಆತ್ಮಗಳಿಗೆ ಪರಮಧಾಮದ ಮನೆಯಲ್ಲಿ ಶಾಂತಿ ಇರತ್ತೆ.
ವಿಶ್ವದಲ್ಲಿ ನಾವು ಮಾತ್ರ ಇದ್ದಾಗ ಸುಖ ಶಾಂತಿ ಎಲ್ಲವೂ ಇತ್ತು ಅಂದಮೇಲೆ ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಅಂತಹ ಸ್ವರ್ಗದ ಬಗ್ಗೆ ಶಾಸ್ತ್ರಗಳಲ್ಲಿ ಏನೇನು ಮಾತುಗಳನ್ನು ಬರೆದಿದ್ದಾರೆ. ಈಗ ತಂದೆ ಹೇಳ್ತಾರೆ, ನಾನು ನಿಮಗೆ ಇಷ್ಟೊಂದು ತಿಳಿಸ್ತೇನೆ, ಇನ್ಯಾವುದೇ ಪ್ರಶ್ನೆಯನ್ನು ಕೇಳುವ ಅವಶ್ಯಕತೆ ಅಂತೂ ಇಲ್ಲ. ಮೊದಲು ನನ್ನೊಬ್ಬನನ್ನೇ ನೆನಪು ಮಾಡಿ. ತಾವು ಪತಿತರನ್ನು ಪಾವನ ಮಾಡಿ ಅಂತ ಕರಿತೀರಾ, ಅರ್ಥಾತ್ ಹಳೆಯ ಜಗತ್ತನ್ನು ಬಂದು ಹೊಸದನ್ನಾಗಿ ಮಾಡಿ ಅಂತ ಹೇಳ್ತೀರಾ. ಆದರೆ ಅರ್ಥವನ್ನಂತೂ ಏನೂ ತಿಳ್ಕೊಂಡಿಲ್ಲ. ದಾರ ಕಗ್ಗಂಟಾಗ್ಬಿಟ್ಟಿದೆ, ಈಗ ಬಿಡಿಸ್ಬೇಕು. ಭಕ್ತಿಯಲ್ಲಿ ಎಷ್ಟೊಂದು ಚಿತ್ರಗಳನ್ನು ಮಾಡಿದ್ದಾರೆ, ಕೃಷ್ಣನಿಗೆ ಚಕ್ರವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಅಕಾಸುರ ಬಕಾಸುರನನ್ನು ಹೊಡೆದ್ರು ಅಂತ ತೋರಿಸ್ತಾರೆ. ಅರೇ ಕೃಷ್ಣ ಹಿಂಸಕಾದ್ರ ಮತ್ತೆ ಹೇಳ್ತಾರೆ ಇಂತಹವ್ರನ್ನೆಲ್ಲ ಮದುವೆ ಆದರು ಅಂತ ಹೇಳ್ತಾರೆ. ಡಬಲ್ ಹಿಂಸಕನನ್ನಾಗಿ ಮಾಡಿಬಿಟ್ಟಿದ್ದಾರೆ. ಆಶ್ಚರ್ಯವಾಗಿದೆ ಅಲ್ವಾ? ಯಾರೆಲ್ಲ ಶಾಸ್ತ್ರಗಳನ್ನು ಮಾಡಿದ್ದಾರೆ ಅವರ ಬುದ್ಧಿಯ ಚಮತ್ಕಾರ ಆಗಿದೆ. ನಂತರ ವ್ಯಾಸ ಭಗವಂತ ಅಂತ ಅವ್ರಿಗೇನೆ ಹೇಳ್ತಾರೆ. ಈಗ ತಂದೆ ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡಿ ಹಾಗೂ ದೈವಿ ಗುಣಗಳನ್ನು ಧಾರಣೆ ಮಾಡಿ, ಬೇರೆ ಯಾವುದೇ ಮಾತಂತೂ ಇಲ್ಲ. ತಮ್ಮನ್ನ ಯೋಗದಲ್ಲಿ ಕೂರಿಸ್ತಾರೆ, ಯಾಕೆಂದರೆ ಅನೇಕರು ತಂದೆಯನ್ನ ನೆನಪೇ ಮಾಡೋದಿಲ್ಲ, ತಮ್ಮ ವ್ಯವಹಾರದಲ್ಲಿ ಇದ್ದುಬಿಡ್ತಾರೆ, ಅವರಿಗೆ ಸಮಯನೇ ಇರೋದಿಲ್ಲ. ಆದರೆ ಕೆಲಸ ಇತ್ಯಾದಿಯನ್ನ ಮಾಡ್ತಾ ಇದ್ರೂ ಕೂಡ ಬುದ್ಧಿ ತಂದೆಯನ್ನ ನೆನಪು ಮಾಡಬೇಕು. ನಾನು ಪ್ರಿಯತಮನಿಗೆ, ತಾವು ಪ್ರಿಯತಮೆಯಾಗಿದ್ದೀರಾ, ಬೇರೆಲ್ಲ ಸಂಘವನ್ನು ಬಿಟ್ಟು ನನ್ನೊಬ್ಬನ ಜೊತೆಯನ್ನ ಮಾಡ್ಕೊಳ್ಳಿ ಅಂತ ಈಗ ನಾನು ಹೇಳ್ತೇನೆ. ತಿಂತ ಕುಡಿತಾ ಕೇವಲ ಈ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನಾನು ಆತ್ಮ ಆಗಿದ್ದೇನೆ ಹಾಗೂ ತಂದೆಯನ್ನ ನೆನಪು ಮಾಡಬೇಕು. ತಂದೆ ತಮ್ಮನ್ನು ಎಷ್ಟು ಶ್ರೇಷ್ಠರನ್ನಾಗಿ ಮಾಡ್ತಿದ್ದಾರೆ. ತಾವು ಈ ನಯಾ ಪೈಸೆಯ ಮಾತನ್ನೂ ಕೂಡ ಕೇಳೋದಿಲ್ಲ, ನನ್ನನ್ನು ನೆನಪೇ ಮಾಡೋದಿಲ್ಲ. ತಮ್ಮ ಮಕ್ಕಳನ್ನು ನೆನಪು ಮಾಡ್ತೀರಾ, ನನ್ನನ್ನು ನೆನಪು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ವಾ? ನನ್ನನ್ನು ನೆನಪು ಮಾಡಿ ಅಂತ ತಂದೆ ಪ್ರತ್ಯಕ್ಷದಲ್ಲಿ ಬಂದು ತಿಳಿಸ್ತಾರೆ. ಕಲ್ಪದ ಮೊದಲು ಕೂಡ ಸಮ್ಮುಖದಲ್ಲಿ ಬಂದು ತಿಳಿಸಿದ್ರು, ಈಗಲೂ ಕೂಡ ತಿಳಿಸ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಕಲ್ಪದ ನಂತರ ಸಿಕ್ಕಿರೋ ಮುದ್ದಾದ ಮಕ್ಕಳೇ, ಈಗ ನಿಮ್ಮ ಎಂಬತ್ನಾಲ್ಕು ಜನ್ಮಗಳು ಪೂರ್ಣ ಆಯಿತು. ಈಗ ಹಿಂತಿರುಗಿ ಹೋಗಲಿಕ್ಕೆ ತಾವು ಖಂಡಿತ ಪವಿತ್ರರಾಗಲೇಬೇಕು. ವಿಕಾರದಲ್ಲಿ ಹೋಗೋ ಕಾರಣ ತಾವು ಬಹಳ ಪತಿತರಾಗಿದ್ದೀರಾ. ಪಾವನರಾಗದೇ ಇದ್ರೆ ಪಡಿ ಪದವಿನೂ ಕೂಡ ಕಡಿಮೆ ಸಿಗತ್ತೆ. ತಮ್ಮನ್ನ ಆತ್ಮ ಅಂತ ತಿಳ್ಕೊಂಡು ತಂದೆಯನ್ನ ನೆನಪು ಮಾಡಬೇಕು. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನೂ ನೆನಪು ಮಾಡಿ. ಇದೇ ಸ್ವದರ್ಶನ ಚಕ್ರವಾಗಿದೆ. ಇದರ ಅರ್ಥವೂ ಕೂಡ ಯಾರಿಗೂ ಗೊತ್ತಿಲ್ಲ.
ಮುಖದಿಂದ ಜ್ಞಾನದ ಶಂಖವನ್ನು ಮೊಳಗಿಸ್ಬೇಕು. ಇದು ಜ್ಞಾನದ ಮಾತುಗಳು. ಇವರು ನಿಮ್ಮ ಬೇಹದ್ದಿನ ತಂದೆ, ಸ್ವರ್ಗದ ರಚಯಿತಾಗಿದ್ದಾರೆ. ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮದು ಏರುವ ಕಲೆ ಆಗತ್ತೆ. ಎಷ್ಟೊಂದು ಸಹಜ ಮಾತು ಇದು. ಮಾಡಿ ಮಾಡಲ್ಪಟ್ಟಂತಹ ನಾಟಕ ಅನ್ನೋದನ್ನು ತಾವು ಮಕ್ಕಳು ಈಗ ತಿಳ್ಕೊಂಡಿದ್ದೀರ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ತಂದೆ ಬರ್ತಾರೆ. ಈಗ ತಾವು ಪುರುಷಾರ್ಥ ಮಾಡಿ, ಈಗ ತಾವು ಹಣದ ಹಿಂದೆ ಯಾಕೆ ಹೋಗ್ತೀರಾ? ತಿಂಗಳಿಗೆ ಒಂದೆರಡು ಲಕ್ಷಗಳನ್ನು ಸಂಪಾದನೆ ಮಾಡಿದ್ರೆ ಅದು ಕೂಡ ಸಂಪಾ ಸಮಾಪ್ತಿ ಆಗ್ಬಿಡತ್ತೆ ಅಲ್ವಾ? ಮಕ್ಕಳು ಕೂಡ ಅದನ್ನು ಉಪಯೋಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಎಲ್ಲರೂ ತಿಂತಾರೆ ಅಂತ ಆ ಹಣವನ್ನು ಯೂಸ್ ಮಾಡ್ತಾರೆ, ಬಳಸ್ತಾರೆ ಮುಂದಕ್ಕೆ ಅಂತ ಲೋಭ ಇರುತ್ತೆ. ಪುನರ್ಜನ್ಮವನ್ನು ಎಲ್ಲರೂ ಅದೇ ಕುಲದಲ್ಲಿ ಪಡೀತಾರೆ ಅಂತ ಅಲ್ಲ ಅಲ್ವಾ? ಪುನರ್ಜನ್ಮವನ್ನು ಎಲ್ಲೆಲ್ಲಿ ಪಡೀತಾರೋ ಗೊತ್ತಿಲ್ಲ. ನಾವು ಇಲ್ಲಿ ಇಪ್ಪತ್ತೊಂದು ಜನ್ಮಗಳ ಆಸ್ತಿಯನ್ನು ಪಡೀತಾ ಇದ್ದೇವೆ. ಒಂದು ವೇಳೆ ಕಡಿಮೆ ಪುರುಷಾರ್ಥ ಮಾಡಿದ್ರೆ ಪ್ರಜೆಗಳಲ್ಲಿ ಹೋಗಿ ದಾಸ ದಾಸಿಯರಾಗ್ತೀರಾ. ಆಗ ಎಷ್ಟೊಂದು ನಷ್ಟ ಆಗತ್ತೆ. ಲಾಭ ಹಾಗೂ ನಷ್ಟದ ಬಗ್ಗೆ ವಿಚಾರ ಮಾಡಿ. ವ್ಯಾಪಾರಿಗಳು ಬಹಳ ಪಾಪದ ಕಾರ್ಯ ಮಾಡ್ತಾರೆ. ಆದ್ದರಿಂದ ಧರ್ಮಕ್ಕೋಸ್ಕರ ಹಣವನ್ನು ತೆಗೆದಿಡ್ತಾರೆ. ಆದರೆ ಇದು ಅವಿನಾಶಿ ಜ್ಞಾನರತ್ನಗಳ ವ್ಯಾಪಾರ ಅಂದಾಗ ಈ ವ್ಯಾಪಾರವನ್ನು ಕೆಲವರಷ್ಟೇ ಮಾಡ್ತಾರೆ. ವ್ಯಾಪಾರವನ್ನು ನೇರವಾಗಿ ತಂದೆಯ ಜೊತೆನೇ ಮಾಡಬೇಕು. ತಂದೆ ಜ್ಞಾನರತ್ನಗಳನ್ನು ಕೊಡ್ತಾರೆ, ಅವರಂತೂ ದಾತ ಆಗಿದ್ದಾರೆ. ಮಕ್ಕಳು ಮುಷ್ಟಿಯಷ್ಟು ಅವಲಕ್ಕಿಯನ್ನು ಕೊಡ್ತಾರೆ. ತಂದೆ ಬೇಹದ್ದಿನ ಚಕ್ರಾಧಿಪತ್ಯವನ್ನು ಕೊಡ್ತಾರೆ. ಅದರ ಹೋಲಿಕೆಯಲ್ಲಿ ಇದು ಮುಷ್ಟಿಯಷ್ಟು ಅವಲಕ್ಕಿ ಆಯಿತು ಅಲ್ವಾ? ತಾವೆಲ್ಲರೂ ಕೂಡ ಸುಧಾಮರಾಗಿದ್ದೀರಾ. ಏನು ಕೊಡ್ತೀರಾ ಮತ್ತು ಏನನ್ನು ತೆಗೆದುಕೊಳ್ತೀರಾ? ವಿಶ್ವದ ಚಕ್ರಾಧಿಪತ್ಯವನ್ನು ತೆಗೆದುಕೊಂಡು ವಿಶ್ವಕ್ಕೆ ಮಾಲೀಕರಾಗ್ತೀರಾ. ಒಂದೇ ಭಾರತ ಖಂಡ ಆಗತ್ತೆ ಅನ್ನೋದು ಬುದ್ಧಿ ಹೇಳುತ್ತೆ. ಪ್ರಕೃತಿನೂ ಕೂಡ ಹೊಸದಾಗತ್ತೆ, ಆತ್ಮನೂ ಕೂಡ ಸತೋಪ್ರಧಾನ ಆಗತ್ತೆ. ಸತ್ಯಯುಗದಲ್ಲಿ ತಾವು ದೇವತೆಗಳಿದ್ದಾಗ ಪವಿತ್ರ ಚಿನ್ನ ಆಗಿತ್ತು. ನಂತರ ತ್ರೇತಾಯುಗದಲ್ಲಿ ಸ್ವಲ್ಪ ಬೆಳ್ಳಿ ಆತ್ಮನಲ್ಲಿ ಸೇರ್ಪಡೆ ಆಯಿತು. ಅದಕ್ಕೆ ಬೆಳ್ಳಿಯ ಯುಗ ಅಂತ ಹೇಳಲಾಗತ್ತೆ. ಏಣಿಯನ್ನು ಇಳಿತಾ ಹೋಗ್ತೀರಾ. ಈ ಸಮಯದಲ್ಲಿ ತಾವು ಬಹಳ ಶ್ರೇಷ್ಠರಾಗ್ತಾ ಇದ್ದೀರಾ. ವಿರಾಟ ರೂಪದ ಚಿತ್ರವೂ ಕೂಡ ಇದೆ, ಆದರೆ ಅದರ ಅರ್ಥವನ್ನು ಯಾರೂ ತಿಳ್ಕೊಂಡೇ ಇಲ್ಲ. ಎಷ್ಟೊಂದು ಚಿತ್ರಗಳಿವೆ. ಕೆಲವರು ಕ್ರಿಸ್ತನ ಚಿತ್ರವನ್ನು ಇಟ್ಕೊಳ್ತಾರೆ, ಇನ್ನೂ ಕೆಲವರು ಸಾಯಿಬಾಬರವರ ಚಿತ್ರವನ್ನು ಇಟ್ಕೊಳ್ತಾರೆ. ಮುಸಲ್ಮಾನರನ್ನು ಗುರುಗಳನ್ನಾಗಿ ಮಾಡ್ಕೊಳ್ತಾರೆ. ನಂತರ ಅಲ್ಲಿ ಹೋಗಿ ಕುಡಿತದ ಕೂಟಗಳನ್ನು, ಗುಂಪನ್ನು ಮಾಡ್ಕೋತಾರೆ. ತಂದೆ ತಿಳಿಸ್ತಾರೆ, ಎಷ್ಟೊಂದು ಅಜ್ಞಾನ ಅಂಧಕಾರ ಇದೆ, ಇದೆಲ್ಲವೂ ಕೂಡ ಭಕ್ತಿಯ ಅಂಧಕಾರ. ಸಂಘ ದೋಷದಿಂದ ಬಹಳ ಎಚ್ಚರವಾಗಿರ್ಬೇಕು. ಒಳ್ಳೆಯ ಸಂಘ ಮೇಲೆತ್ತುತ್ತೆ, ಕೆಟ್ಟ ಸಂಘ ಮುಳುಗಿಸುತ್ತೆ ಅಂತ ಹೇಳಲಾಗತ್ತೆ ಅಲ್ವಾ? ಮಾಯೆಯ ಪಂಚವಿಕಾರಗಳ ಕೆಟ್ಟ ಸಂಘ ಆಗಿದೆ. ಈಗ ತಮಗೆ ಸತ್ಯ ತಂದೆಯ ಸಂಘ ಸಿಕ್ಕಿದೆ, ಇದರಿಂದ ತಾವು ಪಾರಾಗ್ತೀರ. ತಂದೆಯೇ ಸತ್ಯವನ್ನ ಹೇಳ್ತಾರೆ. ಕಲ್ಪ ಕಲ್ಪವೂ ತಮಗೆ ಸತ್ಯ ತಂದೆಯ ಸಂಘ ಸಿಗತ್ತೆ, ಮತ್ತೆ ಅರ್ಧ ಕಲ್ಪದ ನಂತರ ರಾವಣನ ಕೆಟ್ಟ ಸಂಘ ಸಿಗತ್ತೆ. ಇದು ಕೂಡ ಗೊತ್ತಿದೆ. ಕಲ್ಪದ ಮೊದಲಿನಂತೆ ರಾಜಧಾನಿ ಖಂಡಿತ ಸ್ಥಾಪನೆ ಆಗತ್ತೆ. ತಾವು ಖಂಡಿತ ವಿಶ್ವಕ್ಕೆ ಮಾಲೀಕರಾಗ್ತೀರಾ. ಇಲ್ಲಂತೂ ವಿಭಜನೆಯಾದ ಕಾರಣ ಎಷ್ಟೊಂದು ಜಗಳಗಳಾಗ್ತವೆ ಅಲ್ವಾ? ಅಲ್ಲಂತೂ ಒಂದೇ ಧರ್ಮ ಇತ್ತು. ಯಾವಾಗ ಅದ್ವೈತ ದೇವತೆಗಳ ರಾಜ್ಯ ಇತ್ತು, ಆಗ ವಿಶ್ವದಲ್ಲಿ ಶಾಂತಿ ಇತ್ತು. ಒಂದೇ ಧರ್ಮ ಇತ್ತು. ಅಲ್ಲಿ ಅಶಾಂತಿ ಎಲ್ಲಿಂದ ಬರುತ್ತೆ? ಅದು ಈಶ್ವರಿಯ ರಾಜ್ಯ ಆಗಿದೆ. ಆಧ್ಯಾತ್ಮಿಕ ಜ್ಞಾನದಿಂದ ಪರಮಾತ್ಮನು ರಾಜಧಾನಿಯನ್ನು ಸ್ಥಾಪನೆ ಮಾಡಿದ್ರು ಅಂದಮೇಲೆ ಖಂಡಿತ ಸುಖ ಇರುತ್ತೆ. ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಇರುತ್ತೆ ಅಲ್ವಾ? ತಂದೆ ತಿಳಿಸ್ತಾರೆ, ತಾವು ಎಷ್ಟು ಕಷ್ಟಪಡ್ತೀರಾ ಅನ್ನೋದು ನನಗೆ ಗೊತ್ತಿದೆ. ಭಗವಂತ ಯಾವುದಾದ್ರೂ ಒಂದು ರೂಪದಲ್ಲಿ ಬರ್ತಾರೆ ಅಂತ ತಿಳಿತೀರಾ. ಕೆಲವೊಮ್ಮೆ ನಂದಿಯ ಮೇಲೆ ಸವಾರಿಯನ್ನು ತೋರಿಸ್ತಾರೆ. ಈಗ ಬಸವನ ಮೇಲೆ, ನಂದಿಯ ಮೇಲೆ ಎಂದಾದರೂ ಸವಾರಿ ಆಗ್ತಾರಾ? ಎಷ್ಟೊಂದು ಅಂಧಕಾರ ಅಂದಮೇಲೆ ತಾವು ಮಕ್ಕಳು ಎಲ್ಲರಿಗೂ ತಿಳಿಸ್ಬೇಕು, ತಂದೆ ಆಸ್ತಿ ಕೊಡ್ಲಿಕ್ಕೋಸ್ಕರ ಬಂದಿದ್ದಾರೆ. ಬ್ರಹ್ಮಾರವರ ಮೂಲಕ ಹೊಸ ಜಗತ್ತಿನ ಸ್ಥಾಪನೆ ಆಗತ್ತೆ. ತಂದೆ ಸದಾ ಆಲದ ಮದ ಮರದ ಉದಾಹರಣೆಯನ್ನು ಕೂಡ ಕೊಡ್ತಾರೆ. ಹಾಗೇನೆ ಇದರ ಯಾವ ತಳಹದಿ ಇದೆ ಮತ್ತೆ ಅದರ ಸ್ಥಾಪನೆ ಮಾಡ್ತಿದ್ದಾರೆ. ಮತ್ತೆ ಬೇರೆ ಯಾವುದೇ ಧರ್ಮ ಇರೋದಿಲ್ಲ. ಭಾರತ ಅಂತೂ ಅವಿನಾಶಿ ಖಂಡ ಹಾಗೂ ಅವಿನಾಶಿ ತೀರ್ಥಸ್ಥಾನ, ತಂದೆಯ ಜನ್ಮಸ್ಥಾನ. ತಂದೆ ಪ್ರೀತಿಯಿಂದ ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸ್ತಾರೆ, ಶಿಕ್ಷಕನ ರೂಪದಲ್ಲಿ ಓದಿಸ್ತಾರೆ. ತಾವು ಮಕ್ಕಳು ಓದಿ ನನಗಿಂತಲೂ ಶ್ರೇಷ್ಠರಾಗ್ತೀರ. ನಾನಂತೂ ರಾಜ್ಯವನ್ನು ತೆಗೆದುಕೊಳ್ಳೋದಿಲ್ಲ. ನನ್ನನ್ನು ಎಂದಾದರೂ ಸ್ವರ್ಗದಲ್ಲಿ ಬನ್ನಿ ಅಂತ ಕರೆದಿದ್ರ ನಾನು ನಿಮ್ಮನ್ನು ಸ್ವರ್ಗಕ್ಕೆ ಕಳಿಸ್ಕೊಡ್ತೇನೆ. ಈ ಆಟ ಎಷ್ಟೊಂದು ಚೆನ್ನಾಗಿದೆ. ಒಳ್ಳೆಯದು ಮಕ್ಕಳೇ, ಬದುಕಿ. ನಾನು ವಾನಪ್ರಸ್ಥ ಸ್ಥಿತಿಯಲ್ಲಿ ಹೋಗಿ ಇರ್ತೇನೆ. ತಂದೆ ಹೇಳ್ತಾರೆ, ಈಗಂತೂ ಆಪತ್ತುಗಳು ತಲೆ ಮೇಲೆ ನಿಂತಿದೆ. ಆದ್ದರಿಂದ ಪುರುಷೋತ್ತಮರಾಗಲಿಕ್ಕೆ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುರುಷಾರ್ಥವನ್ನು ಮಾಡಬೇಕು. ತಂದೆಯನ್ನು ನೆನಪು ಮಾಡೋ ಪುರುಷಾರ್ಥವನ್ನು ಮಾಡ್ತೀರಾ, ಆಗಲೇ ವಿಕರ್ಮ ವಿನಾಶ ಆಗತ್ತೆ. ಮತ್ತು ಯಾರು ಎಷ್ಟು ಓದ್ತಾರೆ ಅವರು ಅಷ್ಟು ಉತ್ತಮ ಕುಲದಲ್ಲಿ ಹೋಗ್ತಾರೆ. ತಂದೆ ಹೇಳ್ತಾರೆ, ತಾವೆಷ್ಟು ಸ್ಮೃತಿ ಮಾಡ್ಕೊಳ್ತೀರೋ ಅಷ್ಟು ಖುಷಿ ಇರುತ್ತೆ.
ಸದಾ ತಂದೆಯಿಂದ ಮಕ್ಕಳಿಗೆ ಆಸ್ತಿ ಸಿಗತ್ತೆ. ಲೌಕಿಕದಲ್ಲಿ ಗಂಡು ಮಕ್ಕಳಿಗೆ ಮಾತ್ರನೇ ಆಸ್ತಿ ಸಿಗತ್ತೆ, ಹೆಣ್ಣು ಮಕ್ಕಳಿಗೆ ದಾನ ಮಾಡ್ತಾರೆ, ಹೆಣ್ಣು ಮಕ್ಕಳನ್ನು ದಾನ ಮಾಡ್ತಾರೆ, ಅಂದರೆ ಕನ್ಯಾದಾನ ಮಾಡ್ತಾರೆ. ಇಲ್ಲಂತೂ ಎಲ್ಲ ಆತ್ಮಗಳಿಗೂ ಬೇಹದ್ದಿನ ಆಸ್ತಿ ಸಿಗತ್ತೆ ಅಂದಮೇಲೆ ಇದರ ಮೇಲೆ ಪೂರ್ಣವಾಗಿ ಗಮನ ಕೊಡಬೇಕು. ಭಗವಂತನು ಓದಿಸ್ತಿದ್ದಾರೆ ಅಂದಾಗ ಒಂದು ದಿನವೂ ವಿದ್ಯೆಯನ್ನು ಕೇಳೋ ಅವಕಾಶವನ್ನು ಬಿಡಬಾರ್ದು. ನನಗೆ ಬಿಡುವಿಲ್ಲ ಅಂತ ತಂದೆಗೆ ಹೇಳಿದ್ರೆ ತಂದೆ ತಿಳಿಸ್ತಾರೆ, ಅರೇ ನನ್ನಿಂದ ವಿದ್ಯೆಯನ್ನು ಓದಲಿಕ್ಕೆ ಆತ್ಮಕ್ಕೆ ಬಿಡುವು ಬಿಡುವಿಲ್ವಾ ನಿಮಗೆ? ಈ ರೀತಿ ಹೇಳಲಿಕ್ಕೆ ಸಂಕೋಚ ಆಗೋದಿಲ್ವಾ, ನಾಚಿಕೆ ಆಗೋದಿಲ್ವಾ ಅಂತ ಬಾಬಾ ಕೇಳ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿಯಾಗಿ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಸಂಘ ದೋಷದಿಂದ ತಮ್ಮನ್ನು ಬಹಳ ಸಂಭಾಲನೆ ಮಾಡ್ಕೋಬೇಕು. ಒಬ್ಬ ಸತ್ಯ ತಂದೆಯ ಜೊತೆಯನ್ನು ಮಾಡ್ಕೋಬೇಕು. ಮಾಯೆಯ ಪಂಚವಿಕಾರಗಳ ಸಂಘದಿಂದ ಜೊತೆಯಿಂದ ಬಹಳ ದೂರ ಇರಬೇಕು. ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಬೇಕು. ತಮ್ಮ ಮಸ್ತಿಯಲ್ಲಿ ತಾವಿರಿ. ಎಷ್ಟು ವಿಚಾರ ಮಾಡ್ತೇವೆ ಅಷ್ಟು ನಶೆ ಏರುತ್ತೆ. ವಿದ್ಯೆಯನ್ನು ಒಂದು ದಿನನೂ ಕೂಡ ತಪ್ಪಿಸಬಾರ್ದು. ವರದಾನ: ಸೇವೆಯಲ್ಲಿ ಸ್ನೇಹ ಮತ್ತು ಸತ್ಯತೆಯ ಶಕ್ತಿಯ ಬ್ಯಾಲೆನ್ಸ್ ಮೂಲಕ ಸಫಲತಾ ಮೂರ್ತಿ ಭವ. ಹೇಗೆ? ಈ ಸುಳ್ಳಿನ ಖಂಡದಲ್ಲಿ ಬ್ರಹ್ಮ ತಂದೆಯ ಸತ್ಯತೆಯ ಶಕ್ತಿಯ ಪ್ರತ್ಯಕ್ಷ ಸ್ವರೂಪವನ್ನು ನೋಡಿದ್ರಿ. ಅವರ ಶಕ್ತಿಯುತ ಮಾತಿನಲ್ಲಿ ಎಂದಿಗೂ ಅಹಂಕಾರ ಕಂಡುಬರ್ತಿರಲಿಲ್ಲ. ಶಕ್ತಿಶಾಲಿ ಮಾತಿನಲ್ಲಿ ಸ್ನೇಹ ತುಂಬಿರ್ತಾ ಇತ್ತು. ಶಕ್ತಿಶಾಲಿಯ ಮಾತು ಕೇವಲ ಪ್ರಿಯರಷ್ಟೇ ಅಲ್ಲ, ಪ್ರಭಾವಶಾಲಿಗಳೂ ಆಗಿರ್ತಾರೆ. ಆಗಿದ್ದಲ್ಲಿ ತಂದೆಯನ್ನ ಅನುಕರಣೆ ಮಾಡಿ. ಸ್ನೇಹ ಮತ್ತು ಶಕ್ತಿ, ನಿರ್ಮಾಣತೆ ಮತ್ತು ಮಹಾನತೆ ಎರಡೂ ಜೊತೆ ಜೊತೆಗೆ ಕಂಡುಬರಬೇಕು. ವರ್ತಮಾನ ಸಮಯ ಸೇವೆಯಲ್ಲಿ ಈ ಬ್ಯಾಲೆನ್ಸ್ ಕಡೆ ಗಮನ ಕೊಡಿ, ಆಗ ಸಫಲತಾ ಮೂರ್ತಿಗಳು ಆಗ್ತೀರಾ. ಸ್ಲೋಗನ್: ನನ್ನದು ಅನ್ನೋದನ್ನು ನಿಮ್ಮದು ಅನ್ನೋದರಲ್ಲಿ ಪರಿವರ್ತನೆ ಮಾಡುದ ಮಾಡುವುದರ ಅರ್ಥ ಭಾಗ್ಯದ ಅಧಿಕಾರವನ್ನು ಪಡೆಯೋದಾಗಿದೆ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡಲು ಅವ್ಯಕ್ತ ಸೂಚನೆ: ಮೊದಲು ದೇಹದ ಆಕರ್ಷಣೆಯನ್ನು ಸಮಾಪ್ತಿ ಮಾಡಿ, ಆಗ ಸಂಬಂಧ ಮತ್ತು ಪದಾರ್ಥದಿಂದ ಆಕರ್ಷಣೆ ಸ್ವತಃವಾಗಿ ಸಮಾಪ್ತಿಯಾಗತ್ತೆ. ಫರಿಷ್ಠೆಯಾಗಿ ಮೊದಲು ಈ ಅಭ್ಯಾಸ ಮಾಡಿ. ಈ ದೇಹ ಸೇವಾರ್ಥವಾಗಿದೆ, ಅತ್ಯಮೂಲ್ಯ ಆಸ್ತಿ, ನಾನಂತೂ ನಿಮಿತ್ತ ಆಗಿದ್ದೇನೆ. ನಂತರ ನೋಡಿ ಫರಿಷ್ಠೆಯಾಗೋದು ಎಷ್ಟು ಸಹಜ ಅನಿಸುತ್ತೆ. ಒಳ್ಳೆಯದು. ಓಂ ಶಾಂತಿ.